ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ HRMS ESS 2.0ನಲ್ಲಿ ನಾವು ಯಾವ ರೀತಿಯಾಗಿ ಹೊಸದಾಗಿ ಬಳಕೆದಾರರನ್ನು ನೋಂದಾಯಿಸೋದು ಮತ್ತು ಲಾಗಿನ್ ಆಗೋದು ಮತ್ತು ವಿವಿಧ ಸೇವೆಗಳನ್ನು ಯಾವ ರೀತಿಯಾಗಿ ನಾವು ಪಡೆದುಕೊಳ್ಬೋದು ಅನ್ನೋದನ್ನು ನೋಡೋಣ. ಇದಕ್ಕೂ ಮೊದಲು ನೀವು ನಿಮ್ಮ ಮೊಬೈಲ್ನಲ್ಲಿ HRMS ESS 2.0 ಅಪ್ಲಿಕೇಶನನ್ನು ಗೂಗಲ್ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಲಾಂಚ್ ಮಾಡಿ. ಲಾಂಚ್ ಮಾಡಿದಾಗ ನಮಗೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಕಾಣಿಸುತ್ತೆ. ಇದರಲ್ಲಿ ಲಾಗಿನ್ ಅಂತ ಇದೆ ಮತ್ತು ಹೊಸ ಬಳಕೆದಾರರಾಗಿ ನೋಂದಾಯಿಸಿ ಅಂತ ಇದೆ. ಆಲ್ರೆಡಿ ನಾವು ನೋಂದಾಯಿಸಿದರೆ, ರಿಜಿಸ್ಟರ್ ಮಾಡ್ಕೊಂಡಿದ್ರೆ ಲಾಗಿನ್ ಆಗ್ಬೋದು. ಮೊದಲು ರಿಜಿಸ್ಟರ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಹೊಸ ಬಳಕೆದಾರರಾಗಿ ನೋಂದಾಯಿಸಿ ಅನ್ನೋ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮಗೆ KGID ನಂಬರನ್ನು ಕೇಳುತ್ತೆ ಮತ್ತು ಕ್ಯಾಪ್ಚಾ ನಂಬರನ್ನು ಎಂಟ್ರಿ ಮಾಡಲಿಕ್ಕೆ ಕೇಳುತ್ತೆ. ಅದನ್ನು ಎಂಟರ್ ಮಾಡಿ ನೆಕ್ಸ್ಟ್ ಅಥವಾ ಮುಂದೆ ಅಂತ ಏನು ಕಾಣಿಸ್ತಾ ಇದೆ ಅದನ್ನು ಪ್ರೆಸ್ ಮಾಡಿ. ಈಗ HRMSನಲ್ಲಿ ರಿಜಿಸ್ಟರ್ ಆದಂತಹ ಮೊಬೈಲ್ನಿಗೆ ಒಂದು OTP ಬರುತ್ತೆ. ಆ OTPಯನ್ನು ನೀವು ಅಲ್ಲಿ ಎಂಟರ್ ಮಾಡಿ ಸಬ್ಮಿಟ್ ಅಂತ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಸಬ್ಮಿಟ್ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಈಗ ನಿಮಗೆ ಪಾಸ್ವರ್ಡನ್ನು ಸೆಟ್ ಮಾಡಲಿಕ್ಕೆ ಕೇಳುತ್ತೆ. ಹೊಸದಾಗಿ ನಿಮ್ಮ ಪಾಸ್ವರ್ಡನ್ನು ಸೆಟ್ ಮಾಡಬೇಕು. ಇದರಲ್ಲಿ ಕನಿಷ್ಠ 8 ಮತ್ತು ಗರಿಷ್ಠ 16 ಅಕ್ಷರಗಳನ್ನು ಒಳಗೊಂಡಿರಬೇಕು. ಸ್ಮಾಲ್ ಲೆಟರ್, ಕ್ಯಾಪಿಟಲ್ ಲೆಟರ್ ಮತ್ತು ಚಿಹ್ನೆಗಳು ಮತ್ತು ಸಂಖ್ಯೆಗಳನ್ನು, ಸ್ಪೆಷಲ್ ಕ್ಯಾರೆಕ್ಟರ್ಸ್ ಮತ್ತು ನಂಬರ್ಸನ್ನು ಕೂಡ ಒಳಗೊಂಡಿರಬೇಕು. ಒಂದು ಸಲ ಪಾಸ್ವರ್ಡನ್ನು ನಮೂದಿಸಿ ಮತ್ತು ಪಾಸ್ವರ್ಡನ್ನು ದೃಢೀಕರಿಸಿ ಅಂತೇಳಿ ಎರಡು ಟೈಪ್ ನೀವು ಎಂಟರ್ ಮಾಡಿ. ಪಾಸ್ವರ್ಡನ್ನು ಎರಡು ಬಾರಿ ಎಂಟರ್ ಮಾಡಿದ ನಂತರ ಸಬ್ಮಿಟ್ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಈಗ ನೀವು ಸಕ್ಸಸ್ಫುಲ್ಲಾಗಿ ರಿಜಿಸ್ಟರ್ ಆಗಿದ್ದೀರಾ ಅಂತ ಹೇಳಿ ತೋರಿಸುತ್ತೆ. ಅದನ್ನು ಡನ್ ಅಂತೇಳಿ ಕ್ಲಿಕ್ ಮಾಡಿ. ಈಗ ನೀವು ಲಾಗಿನ್ ಆಗುವಂತಹ ಪೇಜ್ನಲ್ಲಿದ್ದೀರಾ. ಲಾಗಿನ್ ಆಗಲಿಕ್ಕೆ ನಿಮ್ಮ KGID number ಮತ್ತು ಹೊಸದಾಗಿ ನಾವು ಸೆಟ್ ಮಾಡ್ಕೊಂಡಂಥ ಪಾಸ್ವರ್ಡನ್ನು ಹಾಗೂ ಕಾಣ್ತಕ್ಕಂಥ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ನೆಕ್ಸ್ಟ್ ಅಂತೇಳಿ ಅಥವಾ ಮುಂದೆ ಅಂತೇಳಿ ಕ್ಲಿಕ್ ಮಾಡಿ. KGID number, password ಮತ್ತು ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಮುಂದೆ ಅಂತೇಳಿ ಕ್ಲಿಕ್ ಮಾಡಿ. ಪುನಃ ನಾವು ರಿಜಿಸ್ಟರ್ ಆದಂಥ ಮೊಬೈಲ್ ನಂಬರ್ಗೆ ಪ್ರತಿ ಬಾರಿಯೂ ಲಾಗಿನ್ ಆಗುವಾಗ ನಮಗೆ OTP ಬರುತ್ತೆ. ಆ OTPಯನ್ನು ಎಂಟರ್ ಮಾಡ್ತಕ್ಕಂತಹ ಬಾಕ್ಸ್ಗಳಲ್ಲಿ ನಾವು ಎಂಟರ್ ಮಾಡಬೇಕಾಗುತ್ತೆ. 6 ಸಂಖ್ಯೆಯ ಒಂದು OTP ಬರುತ್ತೆ. OTP enter ಮಾಡಿ ನೆಕ್ಸ್ಟ್ ಅಂತೇಳಿ ಕ್ಲಿಕ್ ಮಾಡಿ, ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ.
ಈಗ ನಮ್ಗೆ ತೋರಿಸುತ್ತೆ ಒಂದೇ ಅಪ್ಲಿಕೇಶನ್ನಲ್ಲಿ ಎಲ್ಲ ಸೇವೆಗಳನ್ನು ನಾವು ಪಡಿಬೋದು ಅಂಥೇಳಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ರಜೆಯನ್ನು ನಿರ್ವಹಿಸಿ ಅಂತ ಇದೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಸಾಲಗಳನ್ನು ಟ್ರ್ಯಾಕ್ ಮಾಡಿ ಅಂತ ಇದೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಪೇ ಸ್ಲಿಪ್ಪನ್ನು ವೀಕ್ಷಿಸಿ ಅಂತ ಇದೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಗೆಟ್ ಸ್ಟಾರ್ಟೆಡ್ ಆಯಿತು. ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಅಂತ ಕರಿತಾ ಇದ್ವಲ್ಲ, ಅದೇ ರೀತಿಯಾದಂಥ ಮಾಹಿತಿಯನ್ನು ಒಳಗೊಂಡಂತಹ ಒಂದು ಆ್ಯಪ್ ಆಗಿದೆ ಇದು. ಇದರಲ್ಲಿ ನಾವು ESSಗೆ ಅಪ್ಲಿಕೇಶನ್ ಓಪನ್ ಮಾಡಿ ವರ್ಕ್ ಮಾಡಲಿಕ್ಕೆ ನಾವು ಕೆಲವೊಂದು ಸೆಟ್ಟಿಂಗ್ಸ್ಗಳನ್ನು ನಾವು ಮಾಡಬೇಕಾಗತ್ತೆ. While using the app next click ಮಾಡಿ. ನೋಡಿ, ಈ ರೀತಿಯಾಗಿರುತ್ತೆ. ನೋಡಿ, ಅಪ್ಲಿಕೇಶನ್ನಲ್ಲಿ ಈ ರೀತಿಯಾಗಿ ನಮಗೆ ಅಪ್ಕಮಿಂಗ್ ಹಾಲಿಡೇಸ್ ತೋರಿಸುತ್ತೆ. 27/3/2025ಕ್ಕೆ ಒಂದು RH ಇದೆ ಅಂತ ತೋರಿಸ್ತಾ ಇದೆ. ಅದೇ ರೀತಿ ನಾವು ಕೆಳಭಾಗದಲ್ಲಿರ್ತಕ್ಕಂಥ ಮೈ ಪ್ರೊಫೈಲನ್ನು ಕ್ಲಿಕ್ ಮಾಡಿದರೆ ಅದರಲ್ಲಿ ನಮ್ಮ ನೇಮು ಮತ್ತು ನಾವು ವರ್ಕ್ ಮಾಡ್ತಕ್ಕಂತಹ ಪ್ಲೇಸು, ಡೇಟ್ ಆಫ್ ಜಾಯ್ನಿಂಗ್ ಎಲ್ಲ ಕೂಡ ಬರುತ್ತೆ. ಅದರಲ್ಲಿ ಪರ್ಸ್ನಲ್ ಇನ್ಫಾರ್ಮೇಷನ್ ಕ್ಲಿಕ್ ಮಾಡಿದರೆ ನೀವು ನಿಮ್ಮ ಎಲ್ಲ ವಿವರಗಳನ್ನು ಪಡಿಬಹುದಾಗಿರುತ್ತೆ. ಅದೇ ರೀತಿಯಾಗಿ ನಾವು ಹೋಮ್ನಲ್ಲಿ ಬೇರೆ ಬೇರೆ ಸೇವೆಗಳನ್ನು ಪಡೀಲಿಕ್ಕೆ ಸೇವೆಗಳನ್ನು ನಾವು ಆ್ಯಡ್ ಮಾಡಬೇಕಾಗತ್ತೆ. HRMS 2.0ನಲ್ಲಿ ಎಲ್ಲ ಮಾಹಿತಿಗಳು ಅಪ್ಡೇಟ್ ಆಗಿದ್ದರೆ ಅಲ್ಲಿರ್ತಕ್ಕಂಥ ಎಲ್ಲ ಮಾಹಿತಿಗಳು ಇದರಲ್ಲಿ ತೋರಿಸುತ್ತೆ, ಪೆಚ್ಚಾಗುತ್ತೆ. ಅದರಲ್ಲಿ ಇನ್ನೂ ಅಪ್ಡೇಟ್ ಆಗಿಲ್ಲ ಅಂದರೆ ಇಲ್ಲಿ ನಮಗೆ ಕೇವಲ ಇನ್ಫಾರ್ಮೇಷನ್ ಮಾತ್ರ ಕಾಣಿಸುತ್ತೆ, ಪರ್ಸ್ನಲ್ ಇನ್ಫಾರ್ಮೇಷನ್ ಜೊತೆಗೆ ಅಪ್ಕಮಿಂಗ್ ಹಾಲಿಡೇಸ್ ಏನಿದೆ ಅದು ಕಾಣಿಸ್ತಾ ಹೋಗುತ್ತೆ. ಈ ರೀತಿಯಾಗಿ ನಾವು ಈ ಆ್ಯಪನ್ನು ಬಳಸ್ಕೋಬೋದಾಗಿರುತ್ತೆ. ಧನ್ಯವಾದಗಳು.